ಸರ್.
ನಮಸ್ಕಾರ ಎಲ್ರಿಗೂ. ನಾನು doctor Venugopal, radiologist, K V C hospital diagnostic centre, Mysuru. ನಾನು ಸ್ವತಃ ಹುಟ್ಟಿದ್ದು ಮಂಡ್ಯ ಜಿಲ್ಲೆಯಲ್ಲಿ, ಶ್ರೀರಂಗಪಟ್ಟಣ ತಾಲೂಕು, ಬೆಳಗೊಳ ಹೋಬಳಿ, ಕೆ ಆರ್ ಎಸ್ ಗ್ರಾಮ. ಮೊದಲಿಂದನೂ ನಮ್ಮ ತಂದೆ ತಾಯಿಗೆ ಒಂದು ಕನಸಿತ್ತು, ಒಂದು ಹಾಸ್ಪಿಟಲ್ ಮಾಡಿ ಬಡ ಜ ಬಡ ಜನಗಳಿಗೆ ಸೇವೆ ಮಾಡಬೇಕು ಅಂತ. ತುಂಬ ದಿನದಿಂದ ಕನಸಿತ್ತು. ಅದು ಇವತ್ತು ನೆರವೇರಿದೆ. ಫೆಬ್ರವರಿ ಫಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಾವು ಲಕ್ಷ್ಮೀ ಹಾಸ್ಪಿಟಲ್ ಅಂತ ನಮ್ಮ ತಾಯಿಯವರ ಹೆಸರಲ್ಲಿ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಆ, ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ ಅವರು, ಮಾಜಿ ಶಾಸಕರು ಸಿ ಎಸ್ ಪುಟ್ಟರಾಜು ಅವರು, ಮೇಲ್ಕೋಟೆ ಕ್ಷೇತ್ರ, ಅವರು ಬಂದು ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ನಾವು ನಮ್ಮ ತಾಯಿ ಹೆಸರು ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಒಂದು ತಾಯಿ ಮಗುನ ಹೇಗೆ ಜೋಪಾನ ಮಾಡ್ತಾರೋ ಅದೇ ಉದ್ದೇಶದಿಂದ ನಮ್ಮ ಆಸ್ಪತ್ರೆಗೆ ಬರೋ ಪಾಂಡವಪುರ ಸುತ್ತಮುತ್ತ ಜನಗಳಿಗೆ ಜೋಪಾನ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಡೋ ಉದ್ದೇಶದಿಂದ ನಾವು ಅವರ ಹೆಸರಿಟ್ಟಿದ್ದೀವಿ ಇಲ್ಲಿ.
ಸರ್, ಕೆ ವಿ ಸಿ ಸಂಸ್ಥೆ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಥರ ಬೆಳೀತಾ ಇದೆ. ಈಗ ಹೋಟೆಲ್ ಉದ್ಯಮ ಆಯಿತು, ಈಗ ಮತ್ತೆ ಈಗ ಆರೋಗ್ಯಕ್ಕೆ ಮಾಡಿದಿರಿ. ಎಷ್ಟು ತಮಗೆ ಸಂತೋಷ ಆಗ್ತಾಯಿದೆ ಸರ್?
ನಾವು ಫಸ್ಟ್ ಮಾಡಿದ್ದು ಮೈಸೂರಲ್ಲಿ K V C super speciality hospital ಅಂತ ಹಂಡ್ರೆಡ್ ಬೆಡೆಡ್ ಮಾಡಿದ್ವಿ. ಸೊ ನಮಗೆ ಮೈಸೂರಿಂದ ಸುತ್ತಮುತ್ತ ಚಾಮರಾಜನಗರ, ಮಂಡ್ಯ, ಆ, ಕೊಡಗು, ಕೆ ಆರ್ ಪೇಟೆ, ಹಾಸನ ಇದು ಒಂದು ಅಲ್ಲಿಂದನೂ ಪೇಷಂಟ್ಸ್ ಬರ್ತಾ ಇರೋದನ್ನು ನೋಡಿ ನಾವೇ ಯಾಕೆ ಆ, ಜನಗಳ ಹತ್ರ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಡಾಕ್ಟರ್ ಇವರು ನಮ್ಮ ಬಿಲ್ಡಿಂಗ್ ಓನರು ಇಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದಾಗ, ಇದು ನಮ್ಮ ಸ್ವಂತ ಜಿಲ್ಲೆ ಆಗಿದ್ದರಿಂದ ನಾವು ಸ್ಪಂದಿಸಿ ಅವರಿಗೆ ಓಕೆ ಮಾಡೋಣ ಅಂತ ಹೇಳಿ ಪಾಂಡವಪುರದಲ್ಲಿ ಒಂದು ಒಂದು ವರ್ಷದಿಂದ ಟ್ರೈ ಮಾಡಿ ಇವಾಗ ಸಕ್ಸಸ್ಫುಲ್ ಆಗಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈಗ ಮಂಡ್ಯ ಜಿಲ್ಲೆ ಪಾಂಡವಪುರಕ್ಕೆ ಕಾಲಿಟ್ಟಿದೆ ಸರ್. ಮುಂದೆ ಇದೇ ರೀತಿ ಏನಾರು ಉನ್ನತ ಇನ್ನೂ ಬೇರೆ ಬೇರೆ ಜಿಲ್ಲೆಗೆ ತಮ್ಮ ಕೆ ವಿ ಸಂಸ್ಥೆ ಏನಾದ್ರು ಅಲ್ಲಿ ಪ್ರಸರಿಸ್ತಾ ಇದ್ದಾರೆ ಸರ್? ಆ ಥರ ಏನಾರು ಐಡಿಯಾ?
ಹೌದು ಹೌದು ನಾವು ಗೌರ್ಮೆಂಟಿಂದ ಫ್ರೀಯಾಗಿ ಸೀಟ್ ತೊಗೊಂಡು ಓದಿ ನಾವು ಬರೀ ದುಡ್ಡು ಮಾಡೋ ಉದ್ದೇಶದಿಂದ ಇಲ್ಲ. ಗೌರ್ಮೆಂಟ್ ನಮ್ಗೆ ಏನು ಫೆಸಿಲಿಟೀಸ್ ಕೊಟ್ಟಿದೆ, ಓದೋದಕ್ಕೆ ಫ್ರೀಯಾಗಿ ಓದಿಸಿದೆ, ನಾವು ಅದನ್ನು ವಾಪಸ್ ಜನಗಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ನಾವು ನಂಜನಗೂಡಲ್ಲಿ ಒಂದು ಫಿಫ್ಟಿ ಬೆಡೆಡ್ ಹಾಸ್ಪಿಟಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಎಲ್ಲ ಚೆನ್ನಾಗಾದರೆ ಎಚ್ ಡಿ ಕೋಟೆಲಿ ಒಂದು, ಹುಣಸೂರಲ್ಲಿ ಒಂದು ಮಾಡಿ ಜನಗಳಿಗೆ ನಾವು ಅಲ್ಲಿಗೆ ತಲುಪಬೇಕು ಅನ್ನೋ ಒಂದು ಉದ್ದೇಶ ಇದೆ ಮುಂದಿನ ದಿನಗಳಲ್ಲಿ.
ತಂದೆ ಕೂಡ ಡಾಕ್ಟ್ರು. ಎಷ್ಟು ಸಹ ಈಗ ತಂದೆ ಡಾಕ್ಟ್ರು, ಮಕ್ಕಳು ಎಲ್ಲ ಡಾಕ್ಟ್ರಾಗಿ ಈ ಇದು ಜೀವನವನ್ನೇ ಮುಡುಪಾಗಿಟ್ಟಿದ್ದೀರ. ತಂದೆ ಬಗ್ಗೆ ಹೇಳೋದಾದರೆ ಸರ್?
ನಮ್ಮ ತಂದೆಯವರು ಆ, ಅವರು ಸಿವಿಲ್ ಕಾಂಟ್ರಾಕ್ಟರು ಅವರು. ಓದಬೇಕು ಅಂತ ತುಂಬ ಆಸೆ ಇತ್ತು. ಮನೇಲಿ ಬಡತನ ಇದ್ದಿದ್ದರಿಂದ ಅವರು ಓದೋಕ್ಕಾಗಲಿಲ್ಲ. ಸೊ ಅವರು ನಮಗೆ ಓದೋದಕ್ಕೆ ಪ್ರೋತ್ಸಾಹ ಕೊಟ್ಟು, ನಾವು ಚೆನ್ನಾಗಿ ಓದಿದ್ರಿಂದ ಈ ಈ ಮಟ್ಟಕ್ಕೆ ತಲುಪಿದ್ದೀವಿ. ಸೊ ಅವ್ರು ನಮಗೆ ಯಾವುದೇ ಅಬ್ಜೆಕ್ಷನ್ಸ್ ಏನಿಲ್ಲ, ಫ್ರೀಯಾಗಿ ಕೊಟ್ಟಿದ್ದಾರೆ. ನೀವು ಎಲ್ಲಿ ಬೇಕಾದರೂ ಮಾಡಿ, ಎಷ್ಟು ಬೇಕಾದರೂ ಎಸ್ಟಾಬ್ಲಿಷ್ ಮಾಡಿ, ಬಟ್ ಜನಗಳಿಗೆ ಒಳ್ಳೇದು ಮಾಡಿ. ಒಳ್ಳೇದು ಮಾಡೋದಕ್ಕೆ ಅವ್ರು ಯಾವತ್ತೂ ಏನೂ ರೆಸ್ಟ್ರಿಕ್ಷನ್ಸ್ ಹಾಕಿಲ್ಲ ನಮಗೆ.
ಅಣ್ಣ ಆದ ಸ- ನಂದೀಶ್ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಂದೀಶ್ ಸರ್ ಅವರು ಅವರು ಸ್ಪೈನ್ ಸರ್ಜನ್ನು, ಆರ್ಥೋಪೆಡಿಕ್ ಸ್ಪೈನ್ ಸರ್ಜನ್ನು. ಮುಂಬೈಯಲ್ಲಿ ಮತ್ತು ಜಪಾನಲ್ಲಿ ಫೆಲೋಶಿಪ್ ಮಾಡ್ಕೊಂಡು ಬಂದಿರೋದವರು. ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡ್ರೆ ಎಲ್ಲ ಪೇಷಂಟು ಅವ್ರ ಹತ್ರ ತುಂಬ ಖುಷಿ ಪಡ್ತಾರೆ. ನಡೆಯೋಕ್ಕಾಗದೇ ಇರೋಂಥ ಪೇಷಂಟ್ ಬಂದು ಟ್ರೀಟ್ಮೆಂಟ್ ತೊಗೊಂಡು ಈಸಿಯಾಗಿ ವಾಕ್ ಮಾಡೋ ರೀತಿ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನೋಡಿದ್ರೆ ಜನ ತುಂಬ ಇಷ್ಟಪಡ್ತಾರೆ. ಅವ್ರನ್ನ, ಅವರ ಟ್ರೀಟ್ಮೆಂಟು, ಅವರ ಮಾತು, ಅವರ ಸರಳತೆ ಎಲ್ಲ ನೋಡಿದ್ರೆ ಜನ ತುಂಬ ಇಷ್ಟಪಡ್ತಾರೆ.
ಕೊನೆಯದಾಗಿ ಮೈಸೂರು ಪಾಂಡವಪುರ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಪಾಂಡವಪುರ ಜನತೆಗೆ ಏನು ಹೇಳ್ತೀನಿ ಅಂದರೆ, ನೋಡಿ, ಇಷ್ಟು ದಿನ ನೀವು ಬೇರೆ ಊರಿಗೆ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ರಿ. ನಿಮಗೆ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು ಮೈಸೂರಲ್ಲಿ, ಬೆಂಗಳೂರಲ್ಲಿ ಮಾತ್ರ ಎಸ್ಟಾಬ್ಲಿಷ್ ಆಗ್ತಾರೆ. ಪಾಂಡವಪುರದಲ್ಲಿ ಬಂದು ಅವ್ರು ಎಸ್ಟಾಬ್ಲಿಷ್ ಮಾಡಲ್ಲ. ಸೊ ನಾವು ಕಷ್ಟಪಟ್ಟು ಮಾಡಿದ್ದೀವಿ. ನಿಮಗೆ ಒಂದು ಸೇವೆ ಮಾಡಬೇಕು ಅನ್ನೋ ಮೈಂಡ್ಸೆಟಲ್ಲಿ ಮಾಡಿದ್ದೀವಿ. ನಿಮಗೆ ಮೈಸೂರಲ್ಲಿ ಏನು ಟ್ರೀಟ್ಮೆಂಟ್ ಸಿಗುತ್ತೆ, eighty percent of the treatment ಪಾಂಡವಪುರದಲ್ಲೇ ಸಿಗೋ ರೀತಿ ನಾವು ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಸರ್ವಿಸ್ ಮಾಡೋ ಉದ್ದೇಶ ಇಟ್ಕೊಂಡಿದ್ದೀವಿ. ನಿಮ್ಮ ಪ್ರೋತ್ಸಾಹ, ಸಹಕಾರ ತುಂಬ ಅಗತ್ಯ. ಇಲ್ಲೇ ಇನ್ನು ಮುಂದೆ ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ಸು ಮಾಡ್ಬೋದು, ನಿಮಗೆ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ಗಳನ್ನ ಕೊಡ್ಬೋದು. ಈ ಉದ್ಘಾಟನೆ ಸ- ಸಂದರ್ಭದಲ್ಲಿ ನಾವೇನು ಅನೌನ್ಸ್ ಮಾಡ್ತಾ ಇದ್ದೀವಪ್ಪ ಅಂದರೆ, ಒಂದು ವಾರ ಆ, ಪಾಂಡವಪುರ ಜನತೆಗೆ ಆ, ಉಚಿತ ಒ ಪಿ ಡಿ ಕನ್ಸಲ್ಟೇಷನ್ಗಳು, ಕಡಿಮೆ ದರದಲ್ಲಿ ಲ್ಯಾಬು, ಎಲ್ಲ ಫೆಸಿಲಿಟೀಸು ಮಾಡಿಕೊಟ್ಟಿದ್ದಾರೆ. ಬಂದು ಸದುಪಯೋಗ ಪಡಿಸ್ಕೋಬೇಕು, ನಮಗೆ ಸಹಾಯ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಕೇಳಿ.
ತಮ್ಮ ಹೆಸರು ಸರ್?
ಡಾಕ್ಟರ್ ವೇಣುಗೋಪಾಲ್, ಮೈಸೂರು.